ಮತ್ತೆ ಜನಿವಾರಕ್ಕೆ ಕೈ ಹಾಕಿದ ಸರ್ಕಾರ. ಕಲಬುರಗಿಯಲ್ಲಿ ವಿಪ್ರ ಸಮಾಜದ ಆಕ್ರೋಶ ಪ್ರತಿಭಟನೆಗೆ ತಿರುವು. ಇಂದು ನಗರದ ಸಂತ ಮೇರಿ ಕಾಲೇಜಿನಲ್ಲಿ ನಡೆದ ನೀಟ್ ಪರೀಕ್ಷೆ ವೇಳೆ ನಡೆದ ಘಟನೆಯೊಂದು ವಿವಾದದ ಕೇಂದ್ರಬಿಂದುವಾಗಿದೆ. ಪರೀಕ್ಷೆಗೆ ಹಾಜರಾಗಿದ್ದ ವಿಪ್ರ ವಿದ್ಯಾರ್ಥಿಯೊಬ್ಬನು ತನ್ನ ಧರ್ಮಾನುಸಾರ ಧರಿಸಿದ್ದ ಜನಿವಾರವನ್ನ ತೆಗೆದುಹಾಕುವಂತೆ ಅಧಿಕಾರಿಯೊಬ್ಬರು ನಿರ್ದೇಶನ ನೀಡಿದ್ದು, ವಿದ್ಯಾರ್ಥಿಯನ್ನ ಪರೀಕ್ಷಾ ಹಾಲ್ನಿಂದ ಹೊರಹಾಕಲಾಗಿದೆ ಎನ್ನಲಾಗಿದೆ. ಈ ಘಟನೆ ವಿಪ್ರ ಸಮಾಜ ಹಾಗೂ ಹಿಂದೂ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಘಟನೆಯ ವಿಷಯ ತಿಳಿದ ಕೂಡಲೇ ಬ್ರಾಹ್ಮಣ ಸಮಾಜದ ಮುಖಂಡರು, ಯುವಕರು ಹಾಗೂ ಹಿಂದೂ ಸಂಘಟನೆಗಳ ಪ್ರತಿನಿಧಿಗಳು ಸಂತ ಮೇರಿ ಕಾಲೇಜು ಮುಂದೆ ತುರ್ತುವಾಗಿ ಜಮಾವಣೆ ಆಗಿ ರಸ್ತೆ ತಡೆ ನಡೆಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ಧಾರ್ಮಿಕ ಅಂಗಗಳ ವಿರುದ್ಧ ನಡೆಯುತ್ತಿರುವ ದಮನಕಾರಿ ನೀತಿಯನ್ನ ಖಂಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಪಾಂಡುರಂಗ ದೇಶಪಾಂಡೆ ಅವರು, ಇದು ಬ್ರಾಹ್ಮಣ ಸಮಾಜದ ವಿರೋಧಿಯಾಗಿ ಮಾಡಲಾದ ಉದ್ದೇಶಪೂರ್ವಕ ಕೃತ್ಯ. ಧಾರ್ಮಿಕ ಅಭ್ಯಾಸದ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಈ ಕ್ರಮ ಖಂಡನೀಯ. ಈ ಕೃತ್ಯ ಎಸಗಿದ ಅಧಿಕಾರಿಗೆ ತಕ್ಷಣವೇ ಶಿಕ್ಷೆ ವಿಧಿಸಬೇಕು ಎಂದು ಎಚ್ಚರಿಕೆ ನೀಡಿದರು.
ಅಧಿಕಾರಿಗಳದು ವೈಫಲ್ಯ ರೀ, ಏನು ಸರ್ಕಾರ ವೈಫಲ್ಯ ಸರ್?
ಇದು ಸರ್ಕಾರದಕ್ಕಿಂತ ಅಧಿಕಾರಿಗಳ ವೈಫಲ್ಯವೇ ಅನಿಸುತ್ತದೆ. ಯಾಕಂತಂದರೆ ಸರ್ಕಾರದ ವತಿಯಿಂದ ಯಾವುದೇ ಗೈಡ್ಲೈನ್ಸ್ ಇಲ್ಲ. ಇದು ಅಧಿಕಾರಿ ಟ್ರೈನಿಂಗ್ನಲ್ಲಿ ಅವರಿಗೆ ಇದು ಇರ್ಬೋದು, ಲೋಪದೋಷಗಳು ಇರ್ಬೋದು, ಆದರೆ ಅಧಿಕಾರಿಗಳದೇ ಇದರಲ್ಲಿ ಕೈ. ಆದರೆ ಸರ್ಕಾರ ಅದಕ್ಕೆ ಜವಾಬ್ದಾರಿ ಆಗುತ್ತದೆ. ಧನ್ಯವಾದ.
ಅವ್ರ ಮಾತು ಕೇಳ್ರಿ, ಏನ್ ಹೇಳ್ತಾರೆ ಕೇಳ್ರಿ ಕೇಳ್ರಿ. ಅವರು ಇರಿ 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 ಇರಿ, ಅವ್ರದ್ದು ಮುಗಿಲ್ರಿ ಸರ್, ಅವ್ರದ್ದು.
ಚೆಕ್ ಮಾಡಬೇಡ್ರಿ ಸರ್, ಸರ್ ಸ್ವಲ್ಪ ಚೆಕ್ ಮಾಡಬೇಡ್ರಿ. ನ್ಯೂಸ್ ನ್ಯೂಸ್ ಮಾಡೋ.
ಸರ್ ಸರ್ ಸರ್, ಒಂದ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್,
ಯಾರು ಕೊಡ್ತಾರೆ ಯಾರ್ರಿ ಸರ್? ಲಾಖೋ ಗಟ್ಲೆ ಲಾಖೋ ಗಟ್ಲೆ ಗಟ್ಲೆ ಖರ್ಚು ಮಾಡಿರ್ತದ, ಯಾವನು ಜನಿವಾರ ತೆಗೆದು ಕೊಡ್ತಾನ?
DC ಅವ್ರಿಗೆ ಇನ್ಫಾರ್ಮೇಷನ್ ಇದೆ. ನಾನು DC ಅವ್ರ ಜೊತೆ ಮಾತಾಡಿದ್ದೀನಿ. ವಾಟ್ಸಪ್ಪಲ್ಲಿ ಹಾಕಂದ್ರೆ ನಾನು ರಿಟರ್ನ್ ವಾಟ್ಸಪ್ ಹಾಕಿದ್ದೀನಿ. ಹುಡುಗರ ಹೆಸರು ಯಾರು ತೆಗೆಸಿದ್ದಾರೆ ಅವ್ರ ಹೆಸರು ಹಾಕಿದ್ದೀವಿ. ನೀವು ಸರ್ಟಿಫೈ ಮಾಡಬೇಡಿ ದಯಮಾಡಿ.
ಸರ್, ಸ್ವ ಇಚ್ಛೆಯಿಂದ ಯಾವ ವಿದ್ಯಾರ್ಥಿನೂ ಕೊಡೋದಿಲ್ಲ.
ಇಲ್ಲ, ಹೇಳಿ ಬಿಡಪ್ಪ ನಿಮಿಷ.
ಯಾಕಂದ್ರೆ ಸ್ವ ಇಚ್ಛೆಯಿಂದ ಯಾರು ಕೊಡೋದಿಲ್ಲ ಸರ್.
ಏನು ಸರ್?
ಏ ಒಂದು ನಿಮಿಷ ಇಲ್ಲ ಅಂತ, ಒಂದು ನಿಮಿಷ
ಅವ್ರು ಸಾವಿರ ಹೇಳ್ತಾರೆ ಸರ್, 1000 ಒಪ್ಕೊಂಡ್ಬಿಡಿ.
ಈಗ ಸಾಹೇಬ ಅವ್ರ ವರ್ಷ ನೀವು ಹೇಳಿ ಸಂತೋಷ. ನೀವು ಸರ್ಟಿಫೈ ಮಾಡೋದಲ್ಲ, ಅವ್ರ ತಂದೆ ಬಂದಿದ್ದಾರೆ, ನಾವೆಲ್ಲ ಬಂದಿದ್ದೀವಿ. DC ಅವ್ರಿಗೆ ಕರೆಸಿದ್ದೀವಿ, ಕಾರ್ಯಕ್ರಮ ಇದ್ದಾರೆ. ಸರ್ಟಿಫೈ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾರು ಅವ್ರು ತೆಗೆದಾರೆ ಅವ್ರಿಗೆ ಗೊತ್ತಿದೆ.
ಅವ್ರು ಹೇಳಿದ್ದನ್ನ ನೀವು ಒಪ್ಕೋತಾ ಇದ್ದೀರ ಅಂದ್ರೆ ನಾವ್ ಹೇಳಿದ್ದನ್ನು ನೀವು ಒಪ್ಕೊಳ್ಳೇಬೇಕು, ಒಪ್ಕೊಳ್ಳೇಬೇಕು. ಅವ್ರು ಹೇಳಿದ್ದನ್ನ ನೀವು ಒಪ್ಕೊಳ್ತಾ ಇದ್ದೀರ ಅಂದ್ರೆ ನಾವ್ ಹೇಳಿದ್ದನ್ನ ಒಪ್ಕೊಳ್ಳೇಬೇಕು.
ಯಾರು ಸ್ವಇಚ್ಛೆಯಿಂದ ಜನಿವಾರ ತೆಗಿಯೋಕೆ ಸಾಧ್ಯ ಇಲ್ಲ. ಅವ್ರಿಗೆ ತಲೆ ಕೆಡಿಸ್ಕೊಂಡು ತೆಗಿಯೋಕ್ಕೆ ನಾವು ಬರ್ತಿದ್ದೀವಿ.
ಲಾಖೋ ಗಟ್ಲೆ ಖರ್ಚು ಮಾಡಿರ್ತೀವ್ರಿ ಅದಕ್ಕ.
ಒಂದು ನಿಮಿಷ, ಒಂದು ನಿಮಿಷ ಪಾಂಡು, ಒಂದು ನಿಮಿಷ.
ಹಾ, ನಮಸ್ಕಾರ.
ಯಾರ ಆಫೀಸರು ಅವನ ಹೆಸರು ಕಾಣೋದಿಲ್ಲ ಪಾರ್ಟಿ. ಅವನ ಆಫೀಸರು, ಪ್ಯೂನು, ಕಮಿಷನರ್ ನಮ್ಗೆ ಗೊತ್ತಿಲ್ಲ. ತೆಗೆಸ್ದ ಅವನು, ಹೌದಾ?
ಇಲ್ಲಿ ಮಾತಾಡ್ರಿ. ಇಲ್ಲ ಇಲ್ಲ ಇಲ್ಲ, ಅವ್ರು ಮಾತಾಡಿ.
ಸ್ವ ಇಚ್ಛೆಯಿಂದ ಜನಿವಾರ ಅವ್ರು ತೆಗ್ದಾರಂದ್ರೆ ಸ್ವ ಇಚ್ಛೆಯಿಂದ ನಾವು ತೆಗ್ದಾರ ನಮ್ಮ ಹತ್ರನೂ ನೀವು ರೋಡ್
ನಾವು ಗಲಾಟೆ ಮಾಡಲ್ಲ.
ರೋಡ್ ಕ್ಲಿಯರ್ ಬಿಡಲ್ಲ, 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 ಎಲ್ಲ ರೋಡ್ ಬಿಡಲ್ಲ. ಇದು ಪ್ರತಿ ಬಾರಿನೂ ಹಿಂದೂ ಧರ್ಮದ ಮೇಲೆ ಆಗ್ಲಿಕ್ಕೆ ಅನ್ಯಾಯ ಅದ. ನಾವು ರೋಡ್ ಬಿಡಲ್ಲ. ಸಂಬಂಧಪಟ್ಟ ಅಧಿಕಾರಿ ಹೊರಗೆ ಕಳಿಸ್ರಿ. ಸಂಬಂಧಪಟ್ಟ ಅಧಿಕಾರಿ ಹೊರಗೆ ಬರಬೇಕು. ನಾವು ರೋಡ್ ಬಿಡಲ್ಲ,
ಗಾಡಿ ಗಾಡಿ ನಾನು ಮೊದಲು ಒಳಗಡೆ ಹೋಗೋದು.
ರೋಡ್ ಬಿಡಲ್ಲ.
ಸಾರಿ ಸಾರಿ ಸರ್, ಹಿಂದೂ ಸಮಾಜ ಸರ್, ಒಂದ್
ಏ ಮೇಡಮ್, ಮಕ್ಕಳು ಹಿಜಾಬ್.
ವಿದ್ಯಾರ್ಥಿಗೆ ಅವಮಾನ ಮಾಡಿದ್ದ ಆ ಘಟನೆಯನ್ನು ಕೂಡಲೇ ಅವಮಾನ ಸ್ಪಷ್ಟವಾಗಿ ಸೂಚಿಸಿದ್ರು. ತೀರಾ ಏನು ಮತ್ತೆ ಏನಂತಂದ್ರೆ ಈ ಘಟನೆಗಳನ್ನ ಪುನರಾವರ್ತನೆ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಧಾರ್ಮಿಕ ಏನು ಇದು ಇತ್ತು, ಆ ಧಾರ್ಮಿಕಗೆ ಧಕ್ಕೆಯನ್ನು ತರ್ತಿದ್ದಾರೆ ಅನ್ನುವಂತ ಒಂದು ಆಕ್ರೋಶವನ್ನ ಸದ್ಯ ಇಲ್ಲಿರ್ತಕ್ಕಂಥ ಜನ ಹೊರ ಹಾಕ್ತಾ ಇರ್ತಕ್ಕಂಥದ್ದು. ಅವ್ರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ.
ಪ್ರತಿಭಟನೆಯಲ್ಲಿ ಪ್ರಮುಖ ಮುಖಂಡರಾದ ರಾಘವೇಂದ್ರ ಕುಲಕರ್ಣಿ ಕುಗ್ನೂರ, ವಿದ್ಯಾಸಾಗರ ಕುಲಕರ್ಣಿ, ಲಕ್ಷ್ಮೀಕಾಂತ್ ಸ್ವಾದಿ, ಅಂಬರಾಯ ಅಷ್ಟಾಗಿ, ಗೋಪಾಲಕೃಷ್ಣ, ಅಶ್ವಥ್ ಮಾಡ್ಯಾಲ, ಮಹೇಶ್ ದೇಶಪಾಂಡೆ ಸೇರಿದಂತೆ ಹಲವಾರು ಗಣ್ಯರು ಹಾಗೂ ಸಮಾಜದವರು ಉಪಸ್ಥಿತರಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ ಅಧಿಕೃತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಬೇಡಿಕೆ ಇದ್ದಿದ್ದು, ಜಿಲ್ಲಾಡಳಿತದ ಪ್ರತಿಕ್ರಿಯೆ ನಿರೀಕ್ಷೆಯಲ್ಲಿದೆ.